ಸರ್, ನನ್ನ ಹೆಸರು ಮುನೇಗೌಡ ಅಂತೇಳಿ, ಪ್ರಗತಿಪರ ರೈತ ನಾನು. ನಾನು ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಮೂವತ್ತು ಎಕರೆ ಅಡಿಕೆ ಗಿಡ ಮಾಡ್ಕೊಂಡು ವಾಸ ಮಾಡ್ತಾ ಇದ್ದೀನಿ. ಮೊದಲು ಇಲ್ಲೇ ಸಂಜಯನಗರದ ನಾಲ್ಕು ಇದ್ದೆ ನಾನು. ಇಲ್ಲಿ ಇಪ್ಪತ್ತಾರು ಎಕರೆ ಜಮೀನು ಗೌರ್ಮೆಂಟ್ ಜಾಗ B D A sixteen two ಆಗೈತಿದು. ಇದನ್ನ ಕೆಲವು ರೌಡಿಗಳು, ಅಂಡರ್ ಡಾನ್ಗಳು, ಪೊಲೀಸ್ನವರು, ಕೆಲವು ಒಂದಿಬ್ಬರು ಮೂವರು ಲಾಯರ್ಗಳು, ಆಮೇಲೆ ಮ್, ಈ ಮರ್ಡರ್ ಕೇಸ್ ಆಗಿರೋರು, ಇವರೆಲ್ಲ ಅದನ್ನ ಎನ್ಕ್ರೋಚ್ ಮಾಡ್ಕೊಂಬಿಟ್ಟವ್ರು. ಅದನ್ನು ನಾನು ಇದನ್ನ ಪ ಗೌರ್ಮೆಂಟ್ಗೆ ಮತ್ತು ಕೋರ್ಟ್ಗೆ ಇದನ್ನ ಕೊಟ್ಟಿಗೆ ನನ್ನ ಮೇಲೇ ಸುಳ್ಳು ಕೇಸ್ ಅವನು ಸಿದ್ದರಾಮಯ್ಯನವರು ರೈಟ್ ಹ್ಯಾಂಡ್ ಅವನು ಯಾರು ಚೆನ್ನಾರೆಡ್ಡಿ ನಾನು, ಚಾಮುಂಡೇಶ್ವರಿ ಡೆವಲಪರ್ಸು. ನನ್ನ ಮೇಲೆ ಪೊಲೀಸ್ನವರು ಸಂಜಯನಗರ ಸ್ಟೇಷನಲ್ಲಿ ಹದಿನೈದು ಸ್ಟೇಷನಲ್ಲಿ ನೀನು ಮಾತಾಡ್ಬೇಕು ನಿಮ್ಮ ಹತ್ರ ಅಗ್ರಿಕಲ್ಚರ್ ಬಗ್ಗೆ ಅಂತ ಕರೆದ್ಬಿಟ್ಟು ಕುಂಡ್ರಿಸ್ಬಿಟ್ಟು ಸಾಯಂಕಾಲ ಎಂಟು ಗಂಟೆವರೆಗೂ K C general hospital medical checkup ಮಾಡಿಸ್ಬಿಟ್ಟು ರಾತ್ರಿ ಹನ್ನೆರಡು ಗಂಟೆಗೆ ನಾನು ಜೈಲಿಗೆ ಬಿಟ್ಟು ಬಂದ್ಬಿಟ್ರು ನನ್ನ. ಆ ಜೈಲಿನಲ್ಲಿ ನನಗೆ ಅಟ್ಯಾಕ್ ಆಯ್ತು. ನನಗೆ ಅಲ್ಲಿ ಅಟ್ಯಾಕ್ ಆದಾಗ ನಾನು ಆಮೇಲೆ ಸ್ವಲ್ಪ ಹುಷಾರಾಗಿ ಆ ಸೂಪ್ರಿಡೆಂಟ್ಗೆಲ್ಲ ಕಂಪ್ಲೇಂಟ್ ಮಾಡಿ ವಾಪಸ್ ಬಂದೆ. ನಾನು ವಾಪಸ್ ಬಂದು ವಿಶ್ವನಾಥ್ ಅವ್ರಿಗೆ ಹೇಳಿದೆ, ಈ ರೀತಿ ಹಿಂಗೆ ಆಯ್ತು ಸರ್ ಅಂತಂದೀಗ ಅವರು ಸಿದ್ದರಾಮಯ್ಯ ಪ ಇವ್ರಿಗೂ ಪರಮೇಶ್ವರ್ಗೆ ಒಂದು ಲೆಟ್ರ್ ಬರೆದ್ರು ಫಸ್ಟು, ಇವ್ರ ಮೇಲೆ ಪ್ರಗತಿಪರ ರೈತರ ಮೇಲೆ ಹಿಂಗೆ ಪೊಲೀಸ್ನವರು ಚೆನ್ನಾಗಿ ಡೆವಲಪರ್ಸ್ಗಳೆಲ್ಲ ಇದು ಮಾಡ್ತಾರೆ, ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ. ಅವ್ರೇನು ಮಾಡಿದ್ರೆ ಕಮಿಷನ್ ಡಿ ಐ ಜಿ ಬರೆದು ಸುಮ್ಮನೆ ಆಗ್ಬಿಟ್ರು ಅವರು. ಆಮೇಲೆ ಸಿದ್ದರಾಮಯ್ಯನವ್ರಿಗೆ ಬರೆದ್ರು, ಸಿದ್ದರಾಮಯ್ಯನವರು ಪೊಲೀಸ್ ಕಮಿಷನರ್ ಬರ್ಬಿಟ್ಟು ಇವ್ರಿಗೆ ರಕ್ಷಣೆ ಕೊಡಿ ಅಂತ ಹೇಳ್ಬಿಟ್ರು, ಅವರು ಸುಮ್ಮನೆ ಆಗ್ಬಿಟ್ರು. ಆಮೇಲೆ ರಾಜ್ಯಪಾಲರಿಗೆ ಬರೆದವ್ರೆ, ಒಬ್ಬ ಪ್ರಗತಿಪರ ರೈತನ ಹಲವಾರು ಪ್ರಶಸ್ತಿ ಪುರಸ್ಕೃತ ಮುನೇಗೌಡರನ್ನ ಸುಳ್ಳು ಕೇಸ್ ಹಾಕಿ ಜೈಲಿಗೆ ಕಳಿಸಿ ಜೈಲಿನಲ್ಲಿ ಮರ್ಡರ್ ಮಾಡೋ ಪ್ರಯತ್ನ ಪಟ್ಟವ್ರು ಅಂತ ಬರೆದವ್ರೆ. ಗವರ್ನರು ಹದಿನಾರನೇ ಇಸ್ವಿಗೆ ಇನ್ವೆಸ್ಟಿಗೇಷನ್ಗೆ ಹಾಕಿದ್ದಾರೆ ಅದನ್ನ. ಆವತ್ತಿಂದ ಇದುವರೆಗೂ ಇನ್ವೆಸ್ಟಿಗೇಷನ್ ಆಗೋಲ್ಲ. ಇವರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟನು ವಿಟ್ನೆಸ್ ಹೇಳೋಕ್ಕೆ ಕೋರ್ಟ್ಗೆ ಹಾಜರಾಗಿರಲಿಲ್ಲ. ಅವನ ಮೇಲೆ ವಾರೆಂಟ್ ಇಶ್ಯೂ ಆಗಿದೆ, ಪ್ರೊಕ್ಲಮೇಟ್ ನೋಟಿಸ್ ಕೊಟ್ಟಾಗಿದೆ, ಬಾಡಿ ವಾರೆಂಟ್ ಆಗಿದೆ, ಹಂಗೂ ಬರ್ತಾ ಇಲ್ಲ ಕೋರ್ಟ್ಗೆ ಅವನು. ನಾನು ಇದನ್ನ ಚೀಫ್ ಸೆಕ್ರೆಟರಿ ಹತ್ರ ಗವರ್ನರ್ ಹತ್ರ ಕಂಪ್ಲೇಂಟ್ ಮಾಡಿದೆ, ಹಿಂಗೆ ನಂಗೆ ತೊಂದರೆ ಕೊಡ್ತಾರೆ ಹಿಂಗೆ ಅಂತ ಹೇಳಿದಿಗೆ ಈ ಸಂಜಯನಗರ ಪೊಲೀಸ್ ಸ್ಟೇಷನಾಗ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ದು ನಮಗೆ ಬರಲ್ಲ ಅಂತ ಎಂಡಾಸ್ಮೆಂಟ್ ಕೊಡಲ್ಲ ಅಮ್ಮ ಯಾರು ಬಾಗ್ ಸರ್ಕಲ್ ಇನ್ಸ್ಪೆಕ್ಟರ್ ಏನೋ ಹೆಸರು ಐತೆ. ಆಮೇಲೆ ಎಚ್ ವಿಶ್ವನಾಥ್ ಹೇಳಿದ್ರು, ನೋಡಮ್ಮ ಇದ್ರ ಬಗ್ಗೆ ಮಸ್ಟ್ ಆ್ಯಂಡ್ ಕೇಸ್ ರಿಜಿಸ್ಟರ್ ಮಾಡಬೇಕು ಅಂತಂತ ಹೇಳಿದ್ರು, ಮಾಡಿಲ್ಲ. ಈಗ ನಾನು ಚೀಫ್ ಸೆಕ್ರೆಟರಿ ಕಂಪ್ಲೇಂಟ್ ಮಾಡಿದ್ಮೇಲೆ ನಂಗೊಂದು ಎಂಡಾಸ್ಮೆಂಟ್ ಕೊಡ್ತಾರೆ, ನಾವು ಅವ್ರನ್ನ ತಲೆ ಮಸ್ಕೊಂಡಿರೋರ್ನ ಕೋರ್ಟ್ ಕಾರ್ಡ್ ಮಾಡ್ತೀವಿ, ಏಳನೇ ತಾರೀಕು ನಿಮ್ಮ ಬಂದಾಗ ಇದು ಮಾಡ್ಕೊಡ್ತೀವಿ ಅಂತ ಬಂದಾಗ ಇವ್ರು ನಂಗೆ ಡೌಟ್ ಬಂದ್ಬಿಟ್ಟದ ಅವ್ರ ಮೇಲೆ, ಇವ್ರು ಏನೋ ಮಾಡ್ಬಿಟ್ಟು ಇಟ್ಬಿಡೋರು ನನಗೆ ಮೊದಲಲ್ಲೇ ಇಷ್ಟು ಅಟ್ಯಾಕ್ ಮಾಡೋರು ಅಲ್ಲೋ ಬೇಕಾದಷ್ಟು ಸಾರಿ ಮಾಡಿ ಅದು ಸಕ್ಸಸ್ ಆಗಲ್ಲ ಅವ್ರದ್ದು. ಈಗ ಸಕ್ಸಸ್ ಆಗ್ಬಿಟ್ರೆ ಏನು ಮಾಡೋದು ಅಂತ ನಂಗೆ ಭಯ ಹತ್ಕೊಂಬಿಟ್ಟದ ಈಗ. ಅದಕ್ಕೆ ನಾನು ನಾಲ್ಕನೇ ತಾರೀಕು ನಂಗೆ ಬಂತು, ಏಳನೇ ತಾರೀಕು ಕೋರ್ಟ್ ಅಟೆಂಡ್ ಆಗ್ಬೇಕಂದ್ರೆ ನಂಗೆ ತೊಂದರೆ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಪೊಲೀಸ್ ಕಮಿಷನರ್ಗೊಂದು, ಹೋಮ್ ಮಿನಿಸ್ಟ್ರಿಗೊಂದು, ಸರ್ಕಲ್ ಇನ್ಸ್ಪೆಕ್ಟ್ರಿಗೊಂದು ನಂಗೆ ರಕ್ಷಣೆ ಕೊಡಿ ಅಂತ ಬರೆದಿದ್ದೀನಿ. ನಿನ್ನೆ ಅವ್ರಿಗೆ ಆಗಿದ್ದು ನನ್ನ ಫೋನ್ಗೆ ಎಂಡಾಸ್ಮೆಂಟ್ ಬಂದೈತೆ, ಅಟೆಂಡ್ ಡೆಲಿವರಿ ಆಗಿರೋದು. ಅದಕ್ಕೆ ಮಾಧ್ಯಮದವ್ರ ಮುಖಾಂತರ ಎಲ್ಲ ಬಂದು ಹೋಮ್ ಮಿನಿಸ್ಟ್ರಿಗೆ, ಸಿ ಚೀಫ್ ಮಿನಿಸ್ಟ್ರಿಗೆ, ಪೊಲೀಸ್ ಕಮಿಷನರ್ಗೆ ಅವ್ರು ನೀವು ಪ್ರೆಷರ್ ಹಾಕಿ ನಂಗೆ ರಕ್ಷಣೆ ಕೊಡಿಸ್ಬೇಕು ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಬೇಡ್ಕೊತೀನಿ.